ಅಧ್ಯಾಯ ಮೂರುಗೆ ಸ್ವಾಗತ. ಫ್ರಾನ್ಸ್ನಲ್ಲಿ ರಾಜವಂಶದ ಪ್ರಕ್ಷುಬ್ಧತೆ ಸಾವಿರದ ಮುನ್ನೂರ ಹದಿನಾರು ರಿಂದ ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಫ್ರೆಂಚ್ ಸಿಂಹಾಸನಕ್ಕೆ ಸ್ತ್ರೀ ಉತ್ತರಾಧಿಕಾರದ ಪ್ರಶ್ನೆಯು ಒಂದು ಸಾವಿರದ ಮುನ್ನೂರ ಹದಿನಾರು ರಲ್ಲಿ ಲೂಯಿಸ್ ಎಕ್ಸ್ ರ ಮರಣದ ನಂತರ ಎದ್ದಿತು. ಲೂಯಿಸ್ ಯುವ ಮಗಳು, ನವಾರ್ರೆಯ ಜೋನ್ ಎರಡು ಮತ್ತು ಫ್ರಾನ್ಸ್ನ ಜಾನ್ I ಎಂಬ ಮಗನನ್ನು ಬಿಟ್ಟುಹೋದರು, ಆದರೂ ಅವರು ಕೇವಲ ಐದು ದಿನಗಳವರೆಗೆ ವಾಸಿಸುತ್ತಿದ್ದರು. ಆದಾಗ್ಯೂ, ಜೋನ್ಳ ಪಿತೃತ್ವವು ಪ್ರಶ್ನಾರ್ಹವಾಗಿತ್ತು, ಏಕೆಂದರೆ ಆಕೆಯ ತಾಯಿ ಬರ್ಗಂಡಿಯ ಮಾರ್ಗರೆಟ್ ಟೂರ್ ಡಿ ನೆಸ್ಲೆ ವ್ಯವಹಾರದಲ್ಲಿ ವ್ಯಭಿಚಾರಿ ಎಂದು ಆರೋಪಿಸಿದರು. ಪರಿಸ್ಥಿತಿಯನ್ನು ಗಮನಿಸಿದರೆ, ಕೌಂಟ್ ಆಫ್ ಪೊಯಿಟಿಯರ್ಸ್ ಮತ್ತು ಲೂಯಿಸ್ ಎಕ್ಸ್ನ ಸಹೋದರ ಫಿಲಿಪ್ ಅವರು ಕಿರೀಟವನ್ನು ತೆಗೆದುಕೊಳ್ಳಲು ಸ್ವತಃ ಸ್ಥಾನ ಪಡೆದರು, ಫ್ರೆಂಚ್ ಸಿಂಹಾಸನಕ್ಕೆ ಯಶಸ್ವಿಯಾಗಲು ಮಹಿಳೆಯರು ಅನರ್ಹರಾಗಿರಬೇಕು ಎಂಬ ನಿಲುವನ್ನು ಮುಂದಿಟ್ಟರು. ಅವರು ತಮ್ಮ ರಾಜಕೀಯ ಜಾಣ್ಮೆಯ ಮೂಲಕ ತಮ್ಮ ವಿರೋಧಿಗಳನ್ನು ಗೆದ್ದರು ಮತ್ತು ಫ್ರೆಂಚ್ ಸಿಂಹಾಸನವನ್ನು ಫಿಲಿಪ್ ವಿ ಆಗಿ ಯಶಸ್ವಿಯಾದರು. ಅವರು ಒಂದು ಸಾವಿರದ ಮುನ್ನೂರ ಇಪ್ಪತ್ತೆರಡು ರಲ್ಲಿ ನಿಧನರಾದಾಗ, ಕೇವಲ ಹೆಣ್ಣು ಮಕ್ಕಳನ್ನು ಬಿಟ್ಟು, ಕಿರೀಟವನ್ನು ಅವರ ಕಿರಿಯ ಸಹೋದರ ಚಾರ್ಲ್ಸ್ I ವಿಗೆ ವರ್ಗಾಯಿಸಲಾಯಿತು. ಚಾರ್ಲ್ಸ್ I V ಒಂದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರಲ್ಲಿ ನಿಧನರಾದರು. ಯುವ ಮಗಳು ಮತ್ತು ಗರ್ಭಿಣಿ ಪತ್ನಿ, ಜೋನ್ ಆಫ್ ಎವ್ರೆಕ್ಸ್. ಹುಟ್ಟುವ ಮಗು ಗಂಡಾಗಿದ್ದರೆ ತಾನು ರಾಜನಾಗುತ್ತೇನೆ ಎಂದು ಕಟ್ಟಳೆ ಹಾಕಿದನು. ಇಲ್ಲದಿದ್ದರೆ, ಚಾರ್ಲ್ಸ್ ತನ್ನ ಉತ್ತರಾಧಿಕಾರಿಯ ಆಯ್ಕೆಯನ್ನು ವರಿಷ್ಠರಿಗೆ ಬಿಟ್ಟನು. ಜೋನ್ ಫ್ರಾನ್ಸ್ನ ಬ್ಲಾಂಚೆ, ನಂತರ ಡಚೆಸ್ ಆಫ್ ಓರ್ಲಿಯನ್ಸ್ ಎಂಬ ಹುಡುಗಿಗೆ ಜನ್ಮ ನೀಡಿದಳು. ಚಾರ್ಲ್ಸ್ I V ರ ಮರಣ ಮತ್ತು ಬ್ಲಾಂಚೆ ಅವರ ಜನನದೊಂದಿಗೆ, ಹೌಸ್ ಆಫ್ ಕ್ಯಾಪೆಟ್ನ ಮುಖ್ಯ ಪುರುಷ ರೇಖೆಯು ನಿರ್ನಾಮವಾಯಿತು. ರಕ್ತದ ಸಾಮೀಪ್ಯದಿಂದ, ಚಾರ್ಲ್ಸ್ I V ರ ಹತ್ತಿರದ ಪುರುಷ ಸಂಬಂಧಿ ಅವರ ಸೋದರಳಿಯ, ಇಂಗ್ಲೆಂಡ್ನ ಎಡ್ವರ್ಡ್ ಮೂರು. ಎಡ್ವರ್ಡ್ ಸತ್ತ ಚಾರ್ಲ್ಸ್ I V ರ ಸಹೋದರಿ ಇಸಾಬೆಲ್ಲಾಳ ಮಗ, ಆದರೆ ಅವಳು ಹೊಂದಿರದ ಆನುವಂಶಿಕ ಹಕ್ಕನ್ನು ಅವಳು ರವಾನಿಸಬಹುದೇ ಎಂಬ ಪ್ರಶ್ನೆ ಉದ್ಭವಿಸಿತು. ಇದಲ್ಲದೆ, ಫ್ರೆಂಚ್ ಕುಲೀನರು ಇಂಗ್ಲಿಷ್ನಿಂದ ಆಳಲ್ಪಡುವ ನಿರೀಕ್ಷೆಯನ್ನು ತಡೆದರು, ವಿಶೇಷವಾಗಿ ಅವರ ತಾಯಿ ಇಸಾಬೆಲ್ಲಾ ಮತ್ತು ಅವಳ ಪ್ರೇಮಿ ರೋಜರ್ ಮಾರ್ಟಿಮರ್ ಹಿಂದಿನ ಇಂಗ್ಲಿಷ್ ರಾಜ ಎಡ್ವರ್ಡ್ ಎರಡನೇ ನನ್ನು ಕೊಂದಿದ್ದಾರೆಂದು ವ್ಯಾಪಕವಾಗಿ ಶಂಕಿಸಲಾಗಿದೆ. ಫ್ರೆಂಚ್ ಬ್ಯಾರನ್ಗಳು, ಪೀಠಾಧಿಪತಿಗಳು ಮತ್ತು ಪ್ಯಾರಿಸ್ ವಿಶ್ವವಿದ್ಯಾಲಯದ ಅಸೆಂಬ್ಲಿಗಳು ತಮ್ಮ ತಾಯಿಯ ಮೂಲಕ ಉತ್ತರಾಧಿಕಾರದ ಹಕ್ಕನ್ನು ಪಡೆಯುವ ಪುರುಷರನ್ನು ಪರಿಗಣನೆಯಿಂದ ಹೊರಗಿಡಬೇಕೆಂದು ನಿರ್ಧರಿಸಿದರು. ಆದ್ದರಿಂದ, ಎಡ್ವರ್ಡ್ ಹೊರತುಪಡಿಸಿ, ಪುರುಷ ರೇಖೆಯ ಮೂಲಕ ಹತ್ತಿರದ ಉತ್ತರಾಧಿಕಾರಿ ಚಾರ್ಲ್ಸ್ I V ರ ಮೊದಲ ಸೋದರಸಂಬಂಧಿ, ಫಿಲಿಪ್, ಕೌಂಟ್ ಆಫ್ ವ್ಯಾಲೋಯಿಸ್, ಮತ್ತು ಅವನು ಸಿಂಹಾಸನವನ್ನು ತೆಗೆದುಕೊಳ್ಳಬೇಕೆಂದು ನಿರ್ಧರಿಸಲಾಯಿತು. ಅವರು ಒಂದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರಲ್ಲಿ ಫಿಲಿಪ್ ವಿ ಎಂದು ಕಿರೀಟವನ್ನು ಪಡೆದರು. ಒಂದು ಸಾವಿರದ ಮುನ್ನೂರ ನಲವತ್ತು ರಲ್ಲಿ, ಅವಿಗ್ನಾನ್ ಪೋಪಸಿಯು ಸ್ಯಾಲಿಕ್ ಕಾನೂನಿನ ಅಡಿಯಲ್ಲಿ, ಪುರುಷರು ತಮ್ಮ ತಾಯಂದಿರ ಮೂಲಕ ಉತ್ತರಾಧಿಕಾರಿಯಾಗಲು ಸಾಧ್ಯವಾಗುವುದಿಲ್ಲ ಎಂದು ದೃಢಪಡಿಸಿದರು.
ಅಂತಿಮವಾಗಿ, ಎಡ್ವರ್ಡ್ ಮೂರು ಇಷ್ಟವಿಲ್ಲದೆ ಫಿಲಿಪ್ ವಿ ರನ್ನು ಗುರುತಿಸಿದರು ಮತ್ತು ಒಂದು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರಲ್ಲಿ ಅಕ್ವಿಟೈನ್ ಮತ್ತು ಗ್ಯಾಸ್ಕೋನಿಯ ಡಚಿಗೆ ಗೌರವ ಸಲ್ಲಿಸಿದರು. ಅವರು ಗಿಯೆನ್ನೆಯಲ್ಲಿ ರಿಯಾಯಿತಿಗಳನ್ನು ನೀಡಿದರು ಆದರೆ ನಿರಂಕುಶವಾಗಿ ವಶಪಡಿಸಿಕೊಂಡ ಪ್ರದೇಶಗಳನ್ನು ಮರುಪಡೆಯುವ ಹಕ್ಕನ್ನು ಕಾಯ್ದಿರಿಸಿದರು. ಅದರ ನಂತರ, ಅವರು ಸ್ಕಾಟ್ಲೆಂಡ್ನ ಮೇಲೆ ಯುದ್ಧ ಮಾಡುವಾಗ ವಿಚಲಿತರಾಗುವುದಿಲ್ಲ ಎಂದು ನಿರೀಕ್ಷಿಸಿದ್ದರು. ಫ್ರೆಂಚ್ ಮತ್ತು ಇಂಗ್ಲಿಷ್ ರಾಜಪ್ರಭುತ್ವಗಳ ನಡುವಿನ ಉದ್ವಿಗ್ನತೆಯನ್ನು ಇಂಗ್ಲೆಂಡ್ನ ಒಂದು ಸಾವಿರದ ಅರವತ್ತಾರು ನಾರ್ಮನ್ ವಿಜಯದವರೆಗೆ ಗುರುತಿಸಬಹುದು, ಇದರಲ್ಲಿ ಇಂಗ್ಲಿಷ್ ಸಿಂಹಾಸನವನ್ನು ಡ್ಯೂಕ್ ಆಫ್ ನಾರ್ಮಂಡಿ ವಶಪಡಿಸಿಕೊಂಡರು. ಫ್ರಾನ್ಸ್ ರಾಜನ. ಇದರ ಪರಿಣಾಮವಾಗಿ, ಇಂಗ್ಲೆಂಡ್ನ ಕಿರೀಟವನ್ನು ಈಗಾಗಲೇ ಫ್ರಾನ್ಸ್ನಲ್ಲಿ ಭೂಮಿಯನ್ನು ಹೊಂದಿದ್ದ ಗಣ್ಯರ ಅನುಕ್ರಮವು ಹೊಂದಿತ್ತು, ಇದು ಅವರನ್ನು ಫ್ರೆಂಚ್ ರಾಜನ ಅತ್ಯಂತ ಪ್ರಭಾವಶಾಲಿ ಪ್ರಜೆಗಳಲ್ಲಿ ಸೇರಿಸಿತು, ಏಕೆಂದರೆ ಅವರು ಈಗ ತಮ್ಮ ಹಿತಾಸಕ್ತಿಗಳನ್ನು ಜಾರಿಗೊಳಿಸಲು ಇಂಗ್ಲೆಂಡ್ನ ಆರ್ಥಿಕ ಶಕ್ತಿಯನ್ನು ಸೆಳೆಯಬಹುದು. ಮುಖ್ಯ ಭೂಮಿಯಲ್ಲಿ. ಫ್ರಾನ್ಸ್ನ ರಾಜರಿಗೆ, ಇದು ಅವರ ರಾಜಮನೆತನದ ಅಧಿಕಾರವನ್ನು ಬೆದರಿಸಿತು ಮತ್ತು ಆದ್ದರಿಂದ ಅವರು ನಿರಂತರವಾಗಿ ಫ್ರಾನ್ಸ್ನಲ್ಲಿ ಇಂಗ್ಲಿಷ್ ಆಳ್ವಿಕೆಯನ್ನು ದುರ್ಬಲಗೊಳಿಸಲು ಪ್ರಯತ್ನಿಸುತ್ತಿದ್ದರು, ಆದರೆ ಇಂಗ್ಲಿಷ್ ದೊರೆಗಳು ತಮ್ಮ ಭೂಮಿಯನ್ನು ರಕ್ಷಿಸಲು ಮತ್ತು ವಿಸ್ತರಿಸಲು ಹೆಣಗಾಡುತ್ತಿದ್ದರು. ಈ ಹಿತಾಸಕ್ತಿಗಳ ಘರ್ಷಣೆಯು ಮಧ್ಯಕಾಲೀನ ಯುಗದ ಉದ್ದಕ್ಕೂ ಫ್ರೆಂಚ್ ಮತ್ತು ಇಂಗ್ಲಿಷ್ ರಾಜಪ್ರಭುತ್ವಗಳ ನಡುವಿನ ಹೆಚ್ಚಿನ ಸಂಘರ್ಷಕ್ಕೆ ಮೂಲ ಕಾರಣವಾಗಿತ್ತು. ಒಂದು ಸಾವಿರದ ಅರವತ್ತಾರು ರ ನಾರ್ಮನ್ ವಿಜಯದ ನಂತರ ಇಂಗ್ಲೆಂಡ್ ಅನ್ನು ಆಳಿದ ಆಂಗ್ಲೋ-ನಾರ್ಮನ್ ರಾಜವಂಶವು ಕೊನೆಗೊಂಡಿತು. ಹೆನ್ರಿ, ಅಂಜೌ ಮತ್ತು ಸಾಮ್ರಾಜ್ಞಿ ಮಟಿಲ್ಡಾ ಅವರ ಮಗ ಮತ್ತು ವಿಲಿಯಂ the conqueror ಅವರ ಮೊಮ್ಮಗ, ಆಂಜೆವಿನ್ ರಾಜರಲ್ಲಿ ಮೊದಲನೆಯವರಾದರು. ಇಂಗ್ಲೆಂಡ್ ಒಂದು ಸಾವಿರದ ನೂರ ಐವತ್ನಾಲ್ಕು ರಲ್ಲಿ ಹೆನ್ರಿ ಎರಡು ಆಗಿ. ಆಂಜೆವಿನ್ ರಾಜರು ನಂತರ ಆಂಜೆವಿನ್ ಸಾಮ್ರಾಜ್ಯ ಎಂದು ಕರೆಯಲ್ಪಡುವ ಮೇಲೆ ಆಳ್ವಿಕೆ ನಡೆಸಿದರು, ಇದು ಫ್ರಾನ್ಸ್ ರಾಜರ ಅಡಿಯಲ್ಲಿದ್ದಕ್ಕಿಂತ ಹೆಚ್ಚು ಫ್ರೆಂಚ್ ಪ್ರದೇಶವನ್ನು ಒಳಗೊಂಡಿತ್ತು. ಈ ಪ್ರದೇಶಗಳಿಗಾಗಿ ಆಂಜೆವಿನ್ಸ್ ಇನ್ನೂ ಫ್ರೆಂಚ್ ರಾಜನಿಗೆ ಗೌರವ ಸಲ್ಲಿಸಿದ್ದಾರೆ. ಹನ್ನೊಂದನೇ ಶತಮಾನದಿಂದ, ಆಂಜೆವಿನ್ಸ್ ತಮ್ಮ ಫ್ರೆಂಚ್ ಡೊಮೇನ್ಗಳಲ್ಲಿ ಸ್ವಾಯತ್ತತೆಯನ್ನು ಹೊಂದಿದ್ದರು, ಸಮಸ್ಯೆಯನ್ನು ತಟಸ್ಥಗೊಳಿಸಿದರು. ಇಂಗ್ಲೆಂಡಿನ ಕಿಂಗ್ ಜಾನ್ ತನ್ನ ಸಹೋದರ ರಿಚರ್ಡ್ I ರಿಂದ ಏಂಜೆವಿನ್ ಡೊಮೇನ್ಗಳನ್ನು ಆನುವಂಶಿಕವಾಗಿ ಪಡೆದನು. ಆದಾಗ್ಯೂ, ಫ್ರಾನ್ಸ್ನ ಫಿಲಿಪ್ ಎರಡು ಕಾನೂನುಬದ್ಧವಾಗಿ ಮತ್ತು ಮಿಲಿಟರಿಯಾಗಿ ಜಾನ್ನ ದೌರ್ಬಲ್ಯಗಳನ್ನು ಬಳಸಿಕೊಳ್ಳಲು ನಿರ್ಣಾಯಕವಾಗಿ ಕಾರ್ಯನಿರ್ವಹಿಸಿದನು ಮತ್ತು ಒಂದು ಸಾವಿರದ ಇನ್ನೂರ ನಾಲ್ಕು ರ ಹೊತ್ತಿಗೆ ಹೆಚ್ಚಿನ ಆಂಜೆವಿನ್ ಭೂಖಂಡದ ಆಸ್ತಿಯನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾದನು. ಜಾನ್ ಆಳ್ವಿಕೆಯ ನಂತರ, ಬೌವಿನ್ಸ್ ಕದನ, ಒಂದು ಸಾವಿರದ ಇನ್ನೂರ ಹದಿನಾಲ್ಕು, ಸೇಂಟ್ ಸರ್ಡೋಸ್ ಯುದ್ಧ, ಒಂದು ಸಾವಿರದ ಇನ್ನೂರ ನಲವತ್ತೆರಡು, ಮತ್ತು ಅಂತಿಮವಾಗಿ ವಾರ್ ಆಫ್ ಸೇಂಟ್ ಸಾರ್ಡೋಸ್, ಒಂದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು, ಡ್ಯೂಕ್ ಆಫ್ ಅಕ್ವಿಟೈನ್ ಆಗಿ ಖಂಡದಲ್ಲಿ ಇಂಗ್ಲಿಷ್ ರಾಜನ ಹಿಡುವಳಿಗಳು ಸರಿಸುಮಾರು ಪ್ರಾಂತ್ಯಗಳಿಗೆ ಸೀಮಿತವಾಗಿತ್ತು. ಗ್ಯಾಸ್ಕೋನಿ.
ಯುದ್ಧದ ಏಕಾಏಕಿ ವಿವರಿಸುವಲ್ಲಿ ರಾಜವಂಶದ ಪ್ರಶ್ನೆಗಿಂತ ಗಿಯೆನ್ನೆ ಮೇಲಿನ ವಿವಾದವು ಹೆಚ್ಚು ಮುಖ್ಯವಾಗಿದೆ. ಫ್ರಾನ್ಸ್ ಮತ್ತು ಇಂಗ್ಲೆಂಡಿನ ರಾಜರಿಗೆ ಗಿಯೆನ್ನೆ ಗಮನಾರ್ಹವಾದ ಸಮಸ್ಯೆಯನ್ನು ಒಡ್ಡಿದನು. ಎಡ್ವರ್ಡ್ ಮೂರು ತನ್ನ ಫ್ರೆಂಚ್ ಆಸ್ತಿಯ ಕಾರಣದಿಂದಾಗಿ ಫ್ರಾನ್ಸ್ನ ಫಿಲಿಪ್ ವಿ ರ ಸಾಮಂತನಾಗಿದ್ದನು ಮತ್ತು ಅವರ ಮೇಲೆ ಫ್ರಾನ್ಸ್ ರಾಜನ ಆಳ್ವಿಕೆಯನ್ನು ಗುರುತಿಸುವ ಅಗತ್ಯವಿತ್ತು. ಪ್ರಾಯೋಗಿಕ ಪರಿಭಾಷೆಯಲ್ಲಿ, ಗೆನ್ನೆಯಲ್ಲಿನ ತೀರ್ಪು ಫ್ರೆಂಚ್ ರಾಜಮನೆತನದ ನ್ಯಾಯಾಲಯಕ್ಕೆ ಮನವಿಗೆ ಒಳಪಟ್ಟಿರಬಹುದು. ಇಂಗ್ಲೆಂಡಿನ ರಾಜನು ಅಕ್ವಿಟೈನ್ನಲ್ಲಿ ಮಾಡಿದ ಎಲ್ಲಾ ಕಾನೂನು ನಿರ್ಧಾರಗಳನ್ನು ಹಿಂತೆಗೆದುಕೊಳ್ಳುವ ಅಧಿಕಾರವನ್ನು ಫ್ರಾನ್ಸ್ ರಾಜ ಹೊಂದಿದ್ದನು, ಅದು ಇಂಗ್ಲಿಷ್ಗೆ ಸ್ವೀಕಾರಾರ್ಹವಲ್ಲ. ಆದ್ದರಿಂದ, ಗಿಯೆನ್ನೆ ಮೇಲಿನ ಸಾರ್ವಭೌಮತ್ವವು ಎರಡು ರಾಜಪ್ರಭುತ್ವಗಳ ನಡುವೆ ಹಲವಾರು ತಲೆಮಾರುಗಳವರೆಗೆ ಸುಪ್ತ ಸಂಘರ್ಷವಾಗಿತ್ತು. ಅಧ್ಯಾಯ ನಾಲ್ಕು ಮುಂದುವರೆಯಲಿದೆ.